ಐದು ವರ್ಷದಿಂದ ನೋಡ್ತಾ ಇದ್ದೀನಿ, ಅವ್ರ ಜೊತೆಲೇ ಇದ್ದೀನಿ, ಇವಾಗಲೂ ಅವ್ರ ಜೊತೆಲೇ ಇರಬೇಕು ಅಂತ ಇಷ್ಟಪಡ್ತೀನಿ. ನಮ್ಮ ಜೀವನಕ್ಕೆ ಒಂದು ದಾರಿ ತೋರಿಸ್ಕೊಟ್ಟವ್ರು ನಮ್ಮ ಅರ್ಜುನ್ ದೇವ್ ಸರ್. ನಾವು ಅವ್ರ ಅವ್ರ ಹಿಂದೆ ಯಾವಾಗಲೂ ಇರ್ತೀವಿ
ಒಳ್ಳೆ ಯುವ ಪ್ರತಿಭೆ ಮುಂಬರುವ ದಿನಗಳು ಏನಾಗಬೇಕು ಅಂತ ಬಯಸ್ತೀರಿ?
ಸರ್. ಅವ್ರು ಕೌನ್ಸಿಲರ್ ಕ್ಯಾಂಡಿಡೇಟ್ ಆಗ್ಬೇಕು ಅಂತ ನಾವು ಅವಾಗಿಂದ ಆಶಿಸ್ತಾ ಇರ್ತೀವಿ, ಇವಾಗಲೂ ನಾವು ಅದನ್ನೇ ಬಯಸ್ತಾ ಇದೀವಿ ಸರ್. ಮುಂದೆ ಹಾಗೆ ಆಗ್ತಾರೆ ಅನ್ನೋ ಭರವಸೆ ನಮ್ಗಿದೆ. ನಾವ್ ಯಾವಾಗಲೂ ನಾವು ದೂರದಲ್ಲಿದ್ರು ಅವ್ರ ಬೆನ್ನಿಂದ ಇದ್ದೇ ಇರ್ತೀವಿ ಸರ್.
ಅರ್ಜುನ್ ಸರ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ದೇವರು ಆರೋಗ್ಯ ಆಯುಷ್ಯದ ಕೊಡ್ಲಿ. ಮುಂದಿನ ಮುಂದಿನ ದಿನಗಳಲ್ಲಿ ನಮ್ಮ ಅಂಗ ಅಂಗವಿಕಲರಿಗೆ ಟೂ ವೀಲರು ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಬಟ್ ಒಂದು ರೇಷನ್, ವಾಕರು, ಬ್ಯಾಗು ಮತ್ತೆ ಸ್ಲಿಪ್ಪರು, ಬಟ್ಟೆ ಕೂಡ ಡೊನೇಟ್ ಮಾಡ್ತಾ ಇದ್ದಾರೆ ನಮ್ಮ ಅರ್ಜುನ್ ಸಾರು. ಆಮೇಲೆ ಎಮ್ ಎಲ್ ಎ ಕೃಷ್ಣಪ್ಪ ಅವರು, ದೀಪಣ್ಣ ಅವರು, ನಮ್ಮ ದೀಪಾಂಜಲಿ ರಾಜೇಶ್ ಸರ್ ರಾಜೇಶ್ ಸರ್ ಅವರು ಅವರು ಕೂಡ ನಮ್ಮ ಅಂಗವಿಕಲರ ಕಾರ್ಯಕರ್ತರು. ಬಟ್ ನಮ್ಮ ದೀಪಾಂಜಲಿ ನಗರದ ವಾರ್ಡ್ ನಮ್ಮ ಅರ್ಜುನ್ ಸರ್ ಅವರು ಇನ್ನೂ ಹೆಚ್ಚು ಸಂಖ್ಯೆಯಿಂದ ಆ ಥರ ನಮ್ಮ ವಾರ್ಡ್ ಕಡೆಯಿಂದ ದೀಪಾಂಜಲಿ ನಗರದಿಂದ ಅರ್ಜುನ್ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. Thank you so much, ಧನ್ಯವಾದಗಳು ಸರ್.
ಸಮಾನರಾದ ಕೃಷ್ಣಪ್ಪ ಅಪ್ಪಾಜಿ ಅವರು ಬಂದಿದ್ರು. ಆ, ಪ್ರತಿ ವರ್ಷನೂ ಬರ್ತಾರೆ. ಅವರ ಆಶೀರ್ವಾದ ಸದಾ ಅವರು ಅವ್ರ ಕುಟುಂಬದವರು ಸದಾ ನಮ್ಮ ಮೇಲೆ ಇದೆ. ನಾವು ಯಾವತ್ತೂ ಅವ್ರ ಚಿರಋಣಿ. ಅವ್ರು ಇರೋದ್ರಿಂದ ನಾವು ಅವ್ರಿಗೋಸ್ಕರ ಇರೋದು ಅಂತ ಹೇಳಕ್ಕೆ ಬಯಸ್ತೀನಿ.
ಕಾರ್ಯಕರ್ತರು ಎಲ್ಲ ಶುಭ ಹಾರೈಸ್ತಿದ್ದಾರೆ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಿ?
ಎಲ್ಲ ನನ್ನ ಮಿತ್ರರು, ನನ್ನ ಸಹೋದ್ಯೋಗಿಗಳು, ಆ, ಎಲ್ಲ ನನ್ನ ಸ್ನೇಹಿತರುಗಳಿಗೆ ನಾನು ಚಿರಋಣಿ. ಯಾಕಂದ್ರೆ ಇವ್ರ ಪ್ರೀತಿ ಈ ಬೆಲೆ ಕಟ್ಟಕ್ಕಾಗದೇ ಇರೋ ಅಷ್ಟು ಪ್ರೀತಿ. ಆ, ಈ ಒಂಥರ ಯಾವ ಜನ್ಮದ ಪುಣ್ಯನೋ ಏನೋ, ಪ್ರತಿ ವರ್ಷ ಇದೇ ರೀತಿ ಇನ್ನು ಬಹಳ ಅದ್ಧೂರಿಯಾಗಿ ಮಾಡ್ತಾರೆ. ಆ, ಖುಷಿ ಆಗ್ತದೆ ಈ ಒಂದು ಹುಟ್ಟುಹಬ್ಬದಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜನಪರ ಕಾರ್ಯಕ್ರಮ
ಆ, ಪ್ರತಿ ವರ್ಷ ನಾವು ಮಾಡ್ತೀವಿ. ಸ್ಕೂಲ್ ಮಕ್ಕಳಿಗೆ ನೋಟ್ಬುಕ್ ಕೊಡೋದಾಗ್ಲಿ, ಆಮೇಲೆ ನಮ್ಮ ಆಟೋ ಚಾಲಕರಿಗೆ ಬಟ್ಟೆ ಕೊಡೋದಾಗ್ಲಿ, ಆ, ಊಟದ ವ್ಯವಸ್ಥೆ ಆಗಲಿ, ಪ್ರತಿ ವರ್ಷನೂ ನಮ್ಮ ಹುಡು- ಹುಡುಗರು, ನಮ್ಮ ಬಳಗದವರು ಎಲ್ಲರೂ ಮಾಡ್ಕೊಂಡೇ ಬರ್ತಾ ಇದ್ದಾರೆ.
ವಾರ್ಡಲ್ಲಿ ಗ್ಯಾರಂಟಿ ಅನುಷ್ಠಾನ ಬಂದಿದೆ, ಯಾವ ರೀತಿ ರಿಯಾಕ್ಷನ್ ಇದೆ ಸರ್ ನಿಮ್ಮ ವಾರ್ಡಲ್ಲಿ?
ಏ, ಬಹಳ ಚೆನ್ನಾಗಿದೆ. ಯಾಕಂದ್ರೆ ಈ ಅನುಷ್ಠಾನಗಿಂತ ಹೇಳ್ಬೇಕಂದ್ರೆ ಯಾ- ನಮ್ಮ ಕೃಷ್ಣಪ್ಪಾಜಿ ಅವರು ಮತ್ತು ಪ್ರಿಯಾ ಕೃಷ್ಣ ಅವ್ರು ಯಾವಾಗ ಬಂದ್ರು ಅವಾಗಿಂದನೂ ಅನುಷ್ಠಾನಗಳೇ ನಮ್ಮ ವಾರ್ಡಲ್ಲಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, ವಿಜಯನಗರ ಮತ್ತು ಗೋವಿಂದರಾಜ ಕ್ಷೇತ್ರದಲ್ಲಿ ಆ, ಆ, ನಮ್ಮ ಜನ ಎಲ್ಲ ಪುಣ್ಯ ಮಾಡಿದ್ರು. ಈ ಗೌರ್ಮೆಂಟ್ ಫೆಸಿಲಿಟಿ ಅಂತಲ್ಲ, ಇವ್ರು ಯಾವಾಗಲೂ ಇವ್ರ ಮನೆಯಿಂದ ಏನೇನು ಕೊಡಬೇಕೋ ಪ್ರತಿ ವರ್ಷ ಸ್ಕೂಲ್ಗಾಗ್ಲಿ, ಹಾಸ್ಪಿಟ್ಲ್ಗಾಗ್ಲಿ, ಮದುವೆಗಾಗ್ಲಿ, ಮುಂಜೆ ಆಗಲಿ, ಸಾವಿಗಾಗ್ಲಿ, ಎಲ್ಲದಕ್ಕೂ ಅವರು ಸ್ಪಂದಿಸ್ಕೊಂಡು ಪಾಪ ಜನಗಳಿಗೆ ಎಲ್ಲ ರೀತಿನೂ ಸಹಕರಿಸ್ಕೊಂಡು ಬಂದಿದ್ದಾರೆ.
ಬಿಬಿಎಂಪಿ ಚುನಾವಣೆ ನಡೆಯುತ್ತಾ ಅನ್ನೋದು ಪ್ರಶ್ನೆ.
ಆ, ಖಂಡಿತ ನಡೆಯುತ್ತೆ. ಆ, ಈ ವರ್ಷ ಕೊನೆ ಇಲ್ಲ ಮುಂದಿನ ವರ್ಷ ಸ್ಟಾರ್ಟಿಂಗಲ್ಲೇ ಆಗತ್ತೆ ಅಂತ ನಾವು ಬಹಳ ಕಾತುರದಿಂದ ಕಾಯ್ತಾ ಇದ್ದೀವಿ. ಆ,
ತಾವು ಕೂಡ ಪ್ರಬಲ ಆಕಾಂಕ್ಷಿ ಅಂತ ಕೇಳ್ಬೇಕು.
ಇಲ್ಲ ಇಲ್ಲ, ನಾವೊಬ್ಬ ಕಾರ್ಯಕರ್ತರು. ನಮ್ಮ ಸಾಹೇಬರು ಹೇಗೆ ಹೇಳ್ತಾರೆ ಅವರ ಒಂದು ಹಾದಿಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಹೋಗ್ಕೊಂಡು ಬರ್ತೀವಿ.